Down down Congress, down down Congress. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕೆ, ಸಾಮಾನ್ಯರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. Down down Congress, down down Congress, down down Congress. ಸರ್ಕಾರವಂತೆ ಸರ್ಕಾರ, ಸರ್ಕಾರ. ಭಾರತ್ ಮಾತಾ ಕಿ.
ಪರವಾಗಿಲ್ಲ, ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತೀವಿ ಅಂತೇಳಿ. ಇವರು ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವ ಏನು? ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಇರ್ತಕ್ಕಂಥ ಗೌರವ ಎಷ್ಟು ಅಂತಕ್ಕಂಥದ್ದು ಈಗ ಗೊತ್ತಾಗುತ್ತೆ. ಯಾಕೆಂದ್ರೆ ಹಿಂದೆ ಹಲವಾರು ಬಾರಿ ಈ ಏಳುವಿಕೆಗಳು ಆಯ್ತು ಅಂದ್ರೆ ರಾಜ್ಯದಲ್ಲಿ ಗುತ್ತಿಗೆದಾರರ ಸಂಘ ಇರ್ಬೋದು, ಬೇರೆ ಬೇರೆಯವರು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರ ಇಷ್ಟು ಪರ್ಸೆಂಟ್ ತಗೋತಾ ಇದೆ, ಇಷ್ಟು ಪರ್ಸೆಂಟ್ ತಗೋತಾ ಇದೆ ಅಂತ ದಿನನಿತ್ಯ ಪತ್ರಿಕೆಯಲ್ಲಿ ನೋಡ್ತಾ ಇದೀವಿ. ಹಲವಾರು ಜನ ಇಲಾಖೆಯ ಅಧಿಕಾರಿಗಳು ಕಮಿಷನ್ ಆರೋಪಕ್ಕೋಸ್ಕರ ಏನು ಪರಶುರಾಮ್ ಅಂತಕ್ಕಂಥ ವ್ಯಕ್ತಿ ಪಿ ಎಸ್ ಐ ಮೂವತ್ತು ಲಕ್ಷ ಲಂಚ ಕೊಟ್ಟು ಸೂಸೈಡ್ ಮಾಡ್ಕೊಂಡಿರೋದಿರ್ಬೋದು. ಹಲವಾರು ಅಧಿಕಾರಿಗಳು ಈ ಒಂದು ಸರ್ಕಾರದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ನೋಡಿದೀವಿ. ಹಲವಾರು ಗುತ್ತಿಗೆದಾರರ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ನೋಡಿದೀವಿ. ಈ ಸರ್ಕಾರ ಬಂದ ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ತಾ ಇಲ್ಲ. ಯಾವುದೇ ಮಂತ್ರಿಗಳು, ಮುಖ್ಯಮಂತ್ರಿಗಳು ಒಂದೇ ಒಂದು ಭೂಮಿ ಪೂಜೆನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾವುದೇ ಶಾಸಕರುಗಳಿಗೆ ಅನುದಾನಗಳು ಕೂಡ ಸಿಗ್ತಾ ಇಲ್ಲ.